ನೀರು ಹಚ್ಚಂಗಿಲ್ಲ. ಎಣ್ಣೆ ಹಚ್ಚಿ ಮಾಡಲ್ಲ.
ಎಣ್ಣೆ ಹಚ್ಚು. ಇದ್ರಾಗ 1 ಕೆಜಿ ಒಳಗೆ ಅರ್ಧ ಕೆಜಿ ಎಣ್ಣೆ ಇರ್ತೈತಿ, ಮತ್ತೆ ಎಣ್ಣೆ ಹಾಕ್ಬೇಕನ?
ಒಣಗ ಒಣಗ ಆಗ್ಯಾವ.
ಆಮೇಲೆ ಎಣ್ಣೆ ಒಳಗೆ ಇರ್ತೈತಿ ಅದು, ಆಮೇಲೆ ಎಲ್ಲ ಹೀರ್ಕೋತದು. ಎಣ್ಣೆ ತುಪ್ಪ ಹಚ್ಚಿ ಮಾಡ್ಬೇಕು, ಎಣ್ಣೆ ಹಚ್ಚಿ ಮಾಡ್ಬಾರ್ದು.
ಮತ್ತು ಅದು ಬೆಣ್ಣೆ ಮಾಡಿ, ಬೆಣ್ಣೆ ತುಪ್ಪ ಮಾಡ್ಬೇಕಲ್ಲ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ ಟೈಮ್ 8 ಗಂಟೆ ಆಕ ಬಂದೈತೆ ನೋಡ್ರಿ. ಇನ್ನು ಪಟ್ ಅಂತೇಳಿ ಒಂದು 15-20 ನಿಮಿಷ ಒಳಗಡೆ ಅಡುಗೆ ರೆಡಿ ಮಾಡಿಬಿಡ್ಬೇಕು. ಬರೀ ತಿಪ್ರಿಕೆ ಪಲ್ಯ ಚಪಾತಿ ಮಾಡ್ಬೇಕಂತ ನಾನು ಆಲ್ರೆಡಿ ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ ರೀ. ಪಲ್ಯ ಅಷ್ಟು ಮಾಡಿಬಿಟ್ಟು ಚಪಾತಿ ಮಾಡಬೇಕು. ಬೆಳಗ್ಗೆ ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನಿದ್ರ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಇದು ಇಷ್ಟ ಆಕತ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋದು ನೆನಪಾರಕ್ಕೆ ಹೋಗ್ಬೇಡ್ರಿ. ಈಗಿದ್ರೆ ನಾನು ತಿಪ್ರಿಕಾಯಿನ ಕಟ್ ಮಾಡಾಕಂತೀನಿ ನೋಡ್ರಿ. ತಿಪ್ರಿಕಾಯಿ ಎಷ್ಟು ಎಳೆದಿರುತ್ತಲ್ಲ ಅಷ್ಟು ಪಲ್ಯ ಟೇಸ್ಟ್ ಮಸ್ತ್ ಇರುತ್ತೆ ರೀ. ಇದಕ್ಕೇನು ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸನ್ನು ಹಾಕೋದು ಬೇಕಾಗಿಲ್ಲ. ಜಸ್ಟ್ ಉಪ್ಪು, ಖಾರ, ಸ್ವಲ್ಪ ಶೇಂಗಾದ ಪುಡಿ ಅಷ್ಟು ಹಾಕಿಬಿಟ್ರೆ ಪಲ್ಯ ಮಾತ್ರ ಸಖತ್ ಟೇಸ್ಟಿಯಾಗಿರುತ್ತೆ. ಮತ್ತು ಮಾಡೋಕ್ಕೂ ಕಷ್ಟ ಇಲ್ಲ ರೀ, ರುಚಿನೂ ಅಷ್ಟೇ ಚಲೋ ಇರುತ್ತೆ. ತಿಪ್ರಿಕಾಯಿ ಯಾವಾಗಲೂ ಸಿಗಂಗಿಲ್ಲ ರೀ, ಚಳಿಗಾಲದಾಗ ಅಷ್ಟೇ ಸಿಗ್ತಾವೆ. ಒಂದು 2-3 ತಿಂಗಳು ಅಷ್ಟೇ ಇರ್ತಾವೆ. ಮತ್ತು ಸೀಸನ್ ಮುಗೀತಿಲ್ಲೋ ತಿಪ್ರಿಕಾಯಿ ಸಿಗಂಗಿಲ್ಲ ರೀ. ಅಂದ್ರೆ ಕೆಲವೊಂದು ಕಡೆ ಇದಕ್ಕೆ ತುಪ್ಪದ ಹೀರೆಕಾಯಿ ಅಂತಾರೆ, ನಮ್ಮ ಕಡೆ ನಾವು ತಿಪ್ರಿಕಾಯಿ ಅಂತೀವಿ ರೀ. ಹೀರೆಕಾಯಿ ಅಂತ ಹೇಳೋದು ಮ್ಯಾಲೆ ಏನು ಥರ ಇರುತ್ತಲ್ಲ ಅದನ್ನ ಮ್ಯಾಲಿಂದ ಹೆರದ್ಬಿಟ್ಟು ಮಾಡ್ತೀವಲ್ಲ, ಅದಕ್ಕೆ ಹೀರೆಕಾಯಿ ಅಂತೀವಿ. ಇದಕ್ಕೆ ನಾವು ತಿಪ್ರಿಕಾಯಿ ಅಂತೀವಿ. ಕೆಲವೊಬ್ರಿಗೆ ತಿಪ್ರಿಕಾಯಿ ಅಂದ್ರೆ ಗೊತ್ತಿರಲ್ಲ ರೀ. ಅಂದ್ರೆ ಕೆಲವೊಂದು ಕಡೆ ಸಿಗಂಗಿಲ್ಲಲ್ಲ, ನಮ್ಮ ಕಡೆ ಮಾತ್ರ ಎಲ್ಲಿ ಬೇಕಾದಲ್ಲಿ ಜಾಸ್ತಿ ಸಿಗ್ತಾವೆ ನೋಡ್ರಿ. ಅಂದ್ರೆ ಒಂದು ಬಳ್ಳಿ ಹಾಕಿಬಿಟ್ರೆ ಅವಾಗೆಲ್ಲ ಹಳ್ಳಿಗಳ ಕಡೆ ಒಂದು ಬಳ್ಳಿ ಹಾಕಿಬಿಟ್ಟು ಇಡೀ ಓಣ್ಯಾನ ಮಂದೆಲ್ಲ ತಿಂತಿದ್ರು. ಅಷ್ಟು ತಿಪ್ರಿಕಾಯಿ ಚಳಿಗಾಲದಾಗ ಜಾಸ್ತಿ ಆಗ್ತಾವ್ರಿ. ಹಾಗಾಗಿ ಚಳಿಗಾಲದಾಗ ಅವ್ರಿಕಾಯಿ ಆಗಲಿ ತಿಪ್ರಿಕಾಯಿ ಆಗಲಿ ತಿನ್ನಕ್ಕೆ ಭಾಳ ಮಸ್ತ್ ಆಗುತ್ತೆ ನೋಡ್ರಿ. ಈಗಿದ್ರೆ ಪಲ್ಯನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ಒಗ್ಗರಣೆ ಹಾಕಿಬಿಟ್ಟು ಸ್ವಲ್ಪ ಮುಚ್ಚಿಟ್ಟು ಕುದಿಸ್ಕೊಂಡ್ಮೇಲೆ ಶೇಂಗಾದ ಪುಡಿ ಹಾಕಿದ್ರೆ ಆಗುತ್ತಂತೆ. ಈಗಿದ್ರೆ ಒಗ್ಗರಣೆ ಹಾಕಿ ಮುಚ್ಚಿಟ್ಟಿದ್ದೀನಿ. ಈ ಕಡೆ ಇದ್ರೆ ಮುಕ್ಣಿ ಕಾಳನ್ನ ನೆನ್ಸಕ್ಕೆ ಹಾಕ್ಬೇಕಂತ ನೀರನ್ನು ಬಿಸಿ ಮಾಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಈಗ ಥಂಡಿ ಒಳಗೆ ತಣ್ಣಗೆ ನೀರು ಹಾಕಿಬಿಟ್ರೆ ಅವು ಒಂದೊಂದು ಕಟ್ಟು ಜಾಸ್ತಿ ಉಳಿತಾವೆ. ಹಾಗಾಗಿ ಮತ್ತು ಜಲ್ದಿ ನೆನೆಯಂಗಿಲ್ಲ. ಅದಕ್ಕಾಗಿ ಉಗುರು ಬೆಚ್ಚಗೆ ನೀರು ಮಾಡ್ಕೊಂಬಿಟ್ಟು ಯಾವುದೇ ಕಾಳು ನೆನೆಸ್ಬಿಟ್ರೆ ಚಲೋತ್ನಾಗ ಮೊಳಕೆನೂ ಬರ್ತಾವೆ ಮತ್ತು ಚಲೋತ್ನಾಗ ನೆನೀತಾವೆ ರೀ. ಅಂದ್ರೆ ಚಳಿಗಾಲದಾಗ, ಬ್ಯಾಸ್ಗ್ಯಾಗೆಲ್ಲ ಹಾಗೆ ತಣ್ಣೀರೊಳಗೆ ನಾನು ನೆನ್ಸಕ್ಕೆ ಹಾಕ್ತೀನಿ. ಬ್ಯಾಸ್ಗ್ಯಾಗ, ಸಾರಿ, ಥಂಡಿಗಾಲದಾಗ ಮಾತ್ರ ಸ್ವಲ್ಪ ನೀರು ಬಿಸಿ ಮಾಡ್ಕೊಂಬಿಟ್ಟು ನೆನ್ಸಕ್ಕೆ ಹಾಕ್ತೀನಿ.
ಹಾಗಾಗಿ ಆ ಕಡೆ ನೀರನ್ನು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಮೊಳಕೆ ಕಾಳು ಅಂದ್ರೆ ಮುಕ್ಣಿ ಕಾಳು ಅಂತೀವಿ ನಾವು, ಕೆಂಪು ಇರ್ತಾವಲ್ಲ, ಹೆಸ್ರು ಕಾಳು ಬೇರೆ ಮುಕ್ಣಿ ಕಾಳು ಬೇರೆ. ಹೆಸ್ರು ಕಾಳು ಥರನೇ ಇವು ಸ್ವಲ್ಪ ಕೆಂಪು ಇರ್ತಾವೆ. ಕೆಲವೊಬ್ಬರು ಮಡ್ಕೆ ಕಾಳು ಅಂತಾರೆ, ನಮ್ಮ ಕಡೆ ನಾವು ಮುಕ್ಣಿ ಕಾಳು ಅಂತೀವಿ. ಹಂಗಾಗಿ ಅದನ್ನೇ ನೆನ್ಸಕ್ಕೆ ಹಾಕಕ್ಕಂತೀನಿ ನೋಡ್ರಿ. ಈಗ ನೆನ್ಸಿಟ್ಬಿಟ್ರೆ ರಾತ್ರಿ ಎಲ್ಲ ಜಾಸ್ಬಿಟ್ಟು ಇಡಬೇಕು. ಅಂದ್ರೆ ಹಳ್ಳ ಮತ್ತು ಕಟ್ ಮುಕ್ಣಿ ಇದ್ರೆ ಅವು ಬಂದುಬಿಡ್ತಾವೆ, ಬೆಳಗ್ಗೆ ತನಕ ಮೊಳಕೆ ಬಂದುಬಿಡ್ತಾವೆ, ಬೆಳಗ್ಗೆ ಪಲ್ಯ ಮಾಡಕ್ಕೆ ಬರುತ್ತಲ್ರಿ. ಹಾಗಾಗಿ ಈಗ ಬೆಳಗ್ಗೆ ನೆನೆಸ್ಬಿಟ್ರೆ ಆಯಿತು, ನಾಳೆ ಬೆಳಗ್ಗೆ ಮೊಳಕೆ ಬಂದಿರ್ತಾವೆ ಪಲ್ಯ ಮಾಡಾಕ್ರಿ ಅಂತೇಳಿ ಈಗ ನಾನು ನೆನ್ಸಾಕ ಹಾಕಿದ್ದೀನಿ ನೋಡಿರಿ. ಬಿಸಿನೀರೊಳಗೆ ಸ್ವಲ್ಪ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಬಿಟ್ರೆ ಆಯಿತು, ಸಂಜೆ ಮುಂದಾಗ ಜಾಲ್ಸಾಕೆ ಬರುತ್ತೆ. ಈಗಿದ್ರೆ ಅದನ್ನೂ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಬೆಳಗ್ಗೆ ಏನಾದರೂ ಕೆಲಸ ಇದ್ಬಿಟ್ರೆ ಪಟ್ ಪಟ್ ನೆನ್ಪು ಮಾಡಿಕೊಂಡು ಮಾಡಿಬಿಡ್ಬೇಕು. ಒಂದ್ಸಲ ನಾಷ್ಟ ಮಾಡಿ ಅಡುಗೆ ಮನೆಯಿಂದ ಹೊರಗಡೆ ಹೋಗ್ಬಿಟ್ರೆ ನೆನಪಾಗಂಗಿಲ್ಲ. ಹಾಗಾಗಿ ಬೆಳಗ್ಗೆ ಎಷ್ಟಾಗುತ್ತೆ ನೆನಪಿದ್ದಷ್ಟೆಲ್ಲ ನಾನು ಕೆಲಸ ಮುಗ್ಸೋಕೆ ಟ್ರೈ ಮಾಡ್ತೀನಿ. ಇದ್ರ ಪಲ್ಯನೂ ರೆಡಿ ಆಯಿತು ಮತ್ತು ಮುಕ್ಣಿ ಕಾಳು ನೆನ್ಸಕ್ಕೆ ಹಾಕಿದ್ದೀನಿ. ಇನ್ನಿದ್ರೆ ಚಪಾತಿ ಅಷ್ಟು ಮಾಡಿಬಿಟ್ರೆ ನಾಷ್ಟದ ಕೆಲಸ ಆಗುತ್ತೆ ನೋಡಿರಿ. ನಂದು ಇವತ್ತು ಗುರುವಾರ, ಆದ್ರೆ ನಮ್ಮ ಮನೆಯವ್ರಿಗೆ ಮತ್ತು ತನುಗೆ ಚಪಾತಿ ಮಾಡಿ ಕೊಟ್ರೆ ಆಯ್ತಂತೆ ಚಪಾತಿ ಮಾಡಾಕತ್ತೀನಿ. ಫಸ್ಟಿಗೆ ಇದ್ರ ಒಂದು ನಾಯಿಗೆ ದಪ್ಪಗೆ ಚಪಾತಿ ಮಾಡ್ರೈತಂತೇಳಿ ಮಾಡಿದೆ ನೋಡ್ರಿ. ಯಾಕಂದ್ರೆ ನಿನ್ನೆ ಅಡುಗೆ ಜಾಸ್ತಿ ಮಾಡಿತ್ತಿಲ್ಲ, ಹಾಗಾಗಿ ರೊಟ್ಟಿ ಇದ್ದಿತ್ತಿಲ್ಲ ಬೆಳಗ್ಗೆ ಹಾಕಾಕ್ರಿ. ಅದಕ್ಕಂತ ಚಪಾತಿನ ಮಾಡಿ ಫಸ್ಟಿಗೆ ನಾಯಿಗೆ ಹಾಕಿದ್ರೈತಂತೆ. ದಿಪ್ಪಾಗಿ ಮಾಡಿಬಿಟ್ರೆ ಹೊಟ್ಟೆ ತುಂಬೋತ್ರಿ, ತೆಳ್ಳಗೆ ಒಂದು ಚಪಾತಿ ಮಾಡಿಬಿಟ್ರೆ ಅವಕ್ಕೂ ಹೊಟ್ಟೆ ತುಂಬಂಗಿಲ್ಲಲ್ಲ. ಅದಕ್ಕಾಗಿ ಸ್ವಲ್ಪ ಅದು ಒಂದು ಎರಡು ಮೂರು ಚಪಾತಿ ಆಗಷ್ಟು, ಅಂದ್ರೆ ನಮಗೆ ನಾವು ಎಷ್ಟು ತೆಳ್ಳಗೆ ಮಾಡ್ಕೊತಿಲ್ಲ ಅಷ್ಟು ತೆಳ್ಳಗಾದ್ರೆ ಹೊಟ್ಟೆ ತುಂಬಂಗಿಲ್ಲ ಅಂತ ಒಂದು ಎರಡು ಮೂರು ಚಪಾತಿ ಆಗಷ್ಟು ದಿಪ್ಪಾಗೆ ಮಾಡಿ ಕೊಡ್ತಾರೆ ನಮ್ಮ ಮನೆಯವರು. ಒಯ್ದು ನಾಯಿಗೆ ಹಾಕಿ ಬಂದ್ಬಿಟ್ರು. ಪಾಪ ಬೆಳಗ್ಗೆಯಿಂದ ಅವನು ನಾಯಿ ಬೆಳಗ್ಗೆಯಿಂದ ಮನೆ ಮುಂದೆ ಕುಂತಾನು, ಎಲ್ಲಿ ಹೋಗಲ್ಲಾಗಿ ಅಂದರೆ ಅದಕ್ಕಾಗಿ ಹಾಕಿಬಿಟ್ರೆ ತಿಂದ್ಬಿಟ್ಟು ಹೋಗ್ತದಂತ ಕೊಟ್ಟು ಕಳಿಸ್ದೆ. ಈಗಿದ್ರೆ ನಾನು ಚಪಾತಿ ಎಲ್ಲ ಮುಗಿಸಿ ತನು ಮತ್ತು ಮನು ನಮ್ಮ ಸಾರಿ ನಮ್ಮ ಮನೆಯವರು ಊಟ ಮಾಡಿ ತನು ಕಾಲೇಜ್ಗೆ ಹೋದ್ಲು, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು. ಮಧ್ಯಾಹ್ನ ಬರ್ತೀನಂತಂದಾರ ಅವರು. ಈಗಿದ್ರೆ ನಾನು ಹೋಳ್ಗೆ ಮಾಡ್ಬೇಕಂತೇಳಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಶೇಂಗಾದ ಹೋಳ್ಗೆ. ನಾಳೆ ಊರಿಗೆ ಹೋಗೋದೈತಿ. ಎಲ್ಲರೂ ಊರಿಗೆ ಹೋಗೋದಿದ್ರೆ ಹಿಂದಿನ ದಿವ್ಸನೇ ಇಷ್ಟೆಲ್ಲ ಕೆಲಸ ಮಾಡಬೇಕಾಗುತ್ತಾ. ಹಾಗಾಗಿ ನಾಳೆ ಊರಿಗೆ ಹೋಗಾಕ ಇವತ್ತೆಲ್ಲ ಅಡ್ಗೆ ರೆಡಿ ಮಾಡ್ಕೊಳಕಂತೀನಿ ರೀ. ಏನೇನು ಮಾಡ್ತೀನಿ ನಾನು ಸಿಂಪಲ್ಲಾಗಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿದ್ರೆ ನೀವು ಖಂಡಿತ ಟ್ರೈ ಮಾಡಿರಿ. ಇದು ಇಷ್ಟ ಆಕತ್ತಿದ್ರೆ ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗಿದ್ರೆ ನಾನು 1 kg ಅಷ್ಟು ಶೇಂಗಾ ತೊಗೊಂಡ್ಬಿಟ್ಟು, ಅಂದ್ರೆ ಹುರಿದಿದ್ದ ಶೇಂಗಾನ ತೊಗೊಂಡಿದ್ದು. ನಮ್ಮ ಮನೆಯವ್ರಿಗೆ ಹುರಿದಿದ್ದ ಶೇಂಗಾದ ಹೋಳ್ಗೆ ಮಾಡಿಬಿಟ್ರೆ ಜಾಸ್ತಿ ಇಷ್ಟ ಆಗುತ್ತೆ. ಅದಕ್ಕಾಗಿ ನನಗಿದ್ರೆ ಹಸಿ ಶೇಂಗಾ ತಂದು ಹುರಿದು ಮಾಡೋಕೆ ಇಷ್ಟ ಆಗುತ್ತೆ. ಆದ್ರೆ ಅವರು ಹುರಿದಿದ್ದು ತಂದು ಕೊಟ್ಟಿದ್ರು. ಅದಕ್ಕಾಗಿ ಹುರಿದಿದ್ದ ಶೇಂಗಾನ ಎಲ್ಲ ಚಲೋತ್ನಾಗೆ ಅವನ್ನ ತಿಕ್ಕಿಬಿಟ್ಟು ಸಪ್ಪಿ ಎಲ್ಲ ಕೇರ್ಕೊಂಬಿಡ್ಬೇಕ್ರಿ. ಅಂದ್ರೆ ಹಸಿ ಶೇಂಗಾ ಹುರಿದ್ಬಿಟ್ಟು ಮಾಡೋಕ್ಕಾದ್ರೆ ಸಪ್ಪಿ ತೆಗಿಯೋದನ್ನ ಅವಶ್ಯಕತೆ ಇಲ್ಲ. ಅಂದ್ರೆ ಬೇಕಂದ್ರೆ ತೆಗಿಬೋದು, ಆದ್ರೆ ತೆಗಿಯೋ ಅವಶ್ಯಕತೆ ಏನು ಬೀಳಂಗಿಲ್ಲ ರೀ. ಆದ್ರೆ ಹುರಿದಿದ್ದ ಶೇಂಗಾ ಹೊರಗಡೆಯಿಂದ ತರ್ತೀವಲ್ಲ, ಅವನ್ನ ತಿಕ್ಕಿ ಕೇರ್ಬಿಟ್ಟನೇ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಉಸುಕೊಳಗೆ ಹುರಿದಿರ್ತಾರೋ, ಉಸುಕೆಲ್ಲ ಇರ್ತೈತಿ. ಹಾಗಾಗಿ ಎಲ್ಲ ತಿಕ್ಕಿ ಚಲೋತ್ನಾಗೆ ಕೇರ್ಬಿಟ್ಟನೆ ಅಡ್ಗೆ ಬಳಸ್ಬೇಕಾಗುತ್ತೆ. ಚೂಡಾಕಾದ್ರೆ ಹಾಗೆ ಹಾಕಬೇಕಾಗುತ್ತೆ, ಏನೋ ಅನಿವಾರ್ಯ ಇರುತ್ತೆ ರೀ.
ಈಗಿದ್ರೆ ನಾನು 1 ಕೆಜಿ ಶೇಂಗಾನ ಸ್ವಚ್ಛ ಮಾಡಿ ಇಟ್ಟಿದ್ದೀನಿ. 1 ಕೆಜಿ ಬೆಲ್ಲನೂ ಈ ರೀತಿ ಚಾಕುದ್ಲೆ ಸಣ್ಣಗೆ ಸ್ವಲ್ಪ ಹೆರ್ಚಿಬಿಟ್ಟು ಇಟ್ಟಿದ್ದೀನಿ ರೀ. ಕುಟ್ಬಿಟ್ಟಾದರೂ ಯೂಸ್ ಮಾಡ್ಬೋದು, ಆದರೆ ನನಗೆ ಇದೇ ರೀತಿ ಹೆರ್ಚೋದೇ ಈಜಿ ಆಗುತ್ತಂತ ನಾನು, ಮತ್ತು ಸರಿಯಾಗಿ ಪುಡಿ ಪುಡಿ ಆಗುತ್ತಂತ ಈ ರೀತಿ ಚಾಕುದ್ಲೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಈಗಿದ್ರೆ ನಾನು ಶೇಂಗಾನ ಅಂದ್ರೆ ನಮಗೆ ಗೊತ್ತಾಗ್ಲಿಕ್ಕೆ ಅಂದರೆ ಎಷ್ಟು ಬೆಲ್ಲ ಹಾಕ್ಬೇಕಂತ ಈ ರೀತಿ ನಾವು ಅಳತಿ ಮಾಡಿನೂ ಹಾಕ್ಬೋದು. ಅಂದರೆ ಕೆಲವೊಬ್ರಿಗೆ ಗೊತ್ತಾಗಂಗಿಲ್ಲ ಅಲ್ರಿ, ಹಾಗಾಗಿ ನಾನಿದ್ರೆ ಅಂದಾಜು ಹಾಕ್ಬಿಡ್ತೀನಿ, ನಿಮಗೂ ಗೊತ್ತಾಗಲಿ ಅಂತೇಳಿ ನಾನು ಅಳತಿ ಮಾಡಿ ಹಾಕಾಕತ್ತಿದ್ದು. ಇಲ್ಲಿ ನಾನು 4 ಗ್ಲಾಸಷ್ಟು ಶೇಂಗಾ ತೊಗೊಂಡಿದ್ದೀನಿ ರೀ. ಅಂದರೆ ಎಲ್ಲ ಸ್ವಚ್ಛ ಮಾಡ್ಕೊಂಡಿದ್ದು 4 ಗ್ಲಾಸಷ್ಟು ಶೇಂಗಾ ಮತ್ತು 3 ಗ್ಲಾಸಷ್ಟು ಬೆಲ್ಲ ಹಾಕಕ್ಕಂತೀನಿ ರೀ. ನಿಮಗೆ ಸ್ವೀಟ್ ಜಾಸ್ತಿ ಆಕೈತೆ ಅಂತ ಅನ್ಸಿದ್ರೆ ಒಂದು 2.5 ಗ್ಲಾಸ್ ಆದ್ರೂ ಬೆಲ್ಲ ಹಾಕ್ಲೇಬೇಕ್ರಿ. ಅತಿ ಸಪ್ಪಗೆ ಮಾಡಿಬಿಟ್ರೆ ಹೋಳ್ಗೆ ತಿನ್ನೋಕೆ ಇಷ್ಟನೇ ಆಗಲ್ಲ. ಅಂದರೆ ಸ್ವೀಟ್ ಇದ್ರೇ ಚಲೋ ಅನ್ಸುತ್ತಲ್ರಿ ಹೋಳ್ಗೆ ಅಂದಮೇಲೆ. ಅಂದರೆ ನಾವು ಹಿಟ್ಟೆಲ್ಲ ಹಾಕಿದ್ಮೇಲೆ ಅದು ಸ್ವೀಟ್ ಕಮ್ಮಿ ಅನಿಸುತ್ತೆ. ಅದಕ್ಕಾಗಿ ಒಂದು 3 ಗ್ಲಾಸಷ್ಟು ಬೆಲ್ಲ ಹಾಕಿಬಿಟ್ರೆ ಸರಿ ಹೋಗುತ್ತೆ. ಅಕಸ್ಮಾತಾಗಿ ನಮ್ಗೆ ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲಪ್ಪ ಅಂತಂದ್ರೆ ಒಂದು 2.5 ಗ್ಲಾಸ್ ಆದ್ರೂ ಹಾಕಲೇಬೇಕು. 2.5 ಗ್ಲಾಸಷ್ಟು, ಸಾರಿ, 3 ಗ್ಲಾಸಷ್ಟು ಬೆಲ್ಲ ಮತ್ತು 4 ಗ್ಲಾಸಷ್ಟು ಶೇಂಗಾ ಮತ್ತು ಒಂದು 4-5 ಏಲಕ್ಕಿನ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಅದನ್ನ ಈ ರೀತಿ ಪುಡಿ ಮಾಡಿ ತೊಗೋಬೇಕಾಗುತ್ತೆ. ಮಿಕ್ಸಿಗೆ ಹಾಕಿಬಿಟ್ಟು ಆ ಪಲ್ಸ್ ಮೋಡೊಳಗೆ ನಾವು ಮಿಕ್ಸಿ ಮಾಡ್ಕೋಬೇಕು. ಭಾಳ ಸಣ್ಣಗೆ ರುಬ್ಕೊಳಕ್ಕೆ ಹೋಗಬಾರ್ದು. ಯಾಕಂದರೆ ಅದು ಭಾಳ ಸಣ್ಣಗೆ ಮಾಡಿಬಿಟ್ರೆ ಹೋಳ್ಗೆ ಮಾಡಿದ ತಕ್ಷಣ ಅದು ಒಡ್ಯಾಕೆ ಸ್ಟಾರ್ಟ್ ಆಗ್ತಾವ್ರಿ. ಭಾಳ ಹೂರ್ಣ ಸಣ್ಣ ಆಗ್ಬಿಡ್ತಂದ್ರೆ, ಅಂದ್ರೆ ಏರು ಹೋಳ್ಗೆ ಒಳಗೆ ಹಿಡ್ಕೊಂಡ್ಬಿಟ್ಟು ಅಂದರೆ ಆ ಥರ ಆಗುತ್ತೆ ಅದು. ಅದಕ್ಕಾಗಿ ಭಾಳ ನೈಸಾಗೆ ರುಬ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿಯೇ ಅದು ಶೇಂಗಾ ಪುಡಿ ಮಾಡ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ರೀ, ಬಟ್ ನಾನು ಮಾಡಾಕತ್ತಿದ್ದೆ, ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ ಅಂತ ಶೇರ್ ಮಾಡಿದ್ದಷ್ಟೆ. ಆ್ಯಕ್ಚುಲಿ ಇದಕ್ಕೆ ಒಂದು 1/4 ಕೆ ಜಿಯಷ್ಟು ಬಿಳಿ ಎಳ್ಳನ್ನು ಹುರಿದ್ಬಿಟ್ಟು ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗೋದ್ರಿ. ನಾನು ಮನ್ಯಾಗ ಅದಾವಂತ ಅಂದ್ಕೊಂಡಿದ್ದೆ, ಬಟ್ ಅವು ಖಾಲಿ ಆಗ್ಬಿಟ್ಟವು. ನಾನು ನೋಡಿದ ತಕ್ಷಣ ಮತ್ತಿನ್ನೆಲ್ಲಿ ಹೋಗಿ ತರೋದಂತ ಹಂಗೆ ರೆಡಿ ಮಾಡಿದ್ದು. ಒಂದು 1/4 ಕೆ ಜಿಯಷ್ಟು ಎಳ್ಳನ್ನು ಹುರಿದ್ಬಿಟ್ಟು ಹಾಗೆ ಹಾಕಿದ್ರು ನಡೀತೈತಿ, ಹೋಳ್ಗೆ ಟೇಸ್ಟ್ ಇನ್ನೂ ಬೆಸ್ಟ್ ಆಗ್ತೈತ್ರಿ ಮತ್ತು ಸ್ವಲ್ಪ ಕ್ರಿಸ್ಪಿಯಾಗಿನೂ ಆಗ್ತಾವೆ. ಈಗಿದ್ರೆ ಒಂದು ಸ್ವಲ್ಪ ಬಿಸಿನೀರನ್ನು ಮಾಡ್ಕೊಂಡ್ಬಿಟ್ಟು ನೀರು ಹಾಕಿ ಕಲಿಸ್ಕೋಬೇಕಾಗುತ್ತೆ ರೀ. ಜಾಸ್ತಿ ಎಲ್ಲ ನೀರು ಹಾಕಕ್ಕೆ ಹೋಗ್ಬಾರ್ದು. ಒಂದು ನಾಷ್ಟ ಮಾಡೋ ಚಮಚಿಲೆ ಒಂದು 5-6 ಚಮಚದಷ್ಟು ನೀರು ಹಾಕಿಬಿಟ್ರೆ ಸಾಕಾಗುತ್ತೆ ರೀ. ಅಂದರೆ ನಾವು ಎಷ್ಟು ಕ್ವಾಂಟಿಟಿ ಒಳಗೆ ತೊಗೊಂಡಿರ್ತೀವಲ್ಲ, ಫಸ್ಟಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಈ ಹದಕ್ಕೆ ಕಲಿಸ್ಕೋಬೇಕಾಗುತ್ತೆ. ಅಂದ್ರೆ ಇನ್ನೂ ಇದು ಗಟ್ಟಿ ಆಗುತ್ತೆ ರೀ. ಕಲಿಸ್ಬಿಟ್ಟು ಒಂದು 4-5 ತಾಸರ ಇಡಬೇಕು ಮಿನಿಮಮ್ ರೀ. ನಾನು ಅದಕ್ಕೆ ಬೆಳಗ್ಗೆನೆ 9 10 ಗಂಟೆಗೆ ಕಲಸಿ ಇಟ್ಟಿದ್ದು. ಇವಾಗಿದ್ರೆ ಟೈಮ 2 ಗಂಟೆ ಆಗೈತೆ ನೋಡಿರಿ. ಇನ್ನು ಹೋಳ್ಗೆ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ. ಅಂದರೆ ಹಿಟ್ಟನ್ನು ಕಲಸಿಟ್ಟು ಒಂದು ಅರ್ಧ ತಾಸಾದ್ರೂ ಬಿಡಬೇಕಲ್ಲ, ಹಾಗಾಗಿ ನಾನೀಗ ಹಿಟ್ಟು ಕಲಿಸ್ಬೇಕಂತ ಕಲ್ಸಾಕಂತೀನಿ ನೋಡಿರಿ. ಅಂದರೆ ನಾನು ಇದಕ್ಕೆ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಎರಡೂ ಬಳಸ್ತೀನಿ. ಕೆಲವೊಬ್ಬರು ಬರೀ ಮೈದಾ ಹಿಟ್ಟಲ್ಲಿನೂ ಮಾಡ್ತಾರೆ ಮತ್ತು ಗೋಧಿ ಹಿಟ್ಟಲೇನೂ ಮಾಡ್ಬೋದು. ಗೋಧಿ ಹಿಟ್ಟಲ್ಲೇ ಮಾಡಿಬಿಟ್ರೆ ಬರೇ ರೀ ಸ್ವಲ್ಪ ಅವು ಹೋಳ್ಗೆ ತಿನ್ನಮ್ದಾಗ ಮೆತ್ತ ಮೆತ್ತಗೆ ಅನ್ನಿಸ್ತಾವೆ, ಅಂದ್ರೆ ಜಿಗಟ್ ಥರ ಅನ್ನಿಸ್ತಾವೆ. ಅದಕ್ಕಾಗಿ ಅರ್ಧ ಮೈದಾ ಅರ್ಧ ಗೋಧಿ ಹಿಟ್ಟು ಹಾಕಿಬಿಟ್ರೆ ಕ್ರಿಸ್ಪಿಯಾಗೂ ಇರ್ತಾವೆ ಮತ್ತು ತಿನ್ನೋಕ್ಕೂ ಚಲೋ ಅನ್ನಿಸ್ತಾವಂತೆ ನಾನು ಈ ರೀತಿ ಮಾಡೋದು. ಈಗಿದ್ರೆ ನಾನು ಒಂದು ಅರ್ಧದಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ ರೀ. ಇದಕ್ಕೆ ಅರ್ಧದಷ್ಟು ಗೋಧಿ ಹಿಟ್ಟನ್ನು ಬಳಸ್ತೀನಿ. ನಮ್ಮ ಮನೆಯವರು ಬಂದಿದ್ದರು, ಅವರು ಊಟ ಮಾಡಿ, ಅಂದರೆ ಬೆಳಗಿನ ಅಡುಗೆ ಅದಕ್ಕೆ ಮಾಡಿ ಇಟ್ಬಿಟ್ಟಿದ್ದು. ಮತ್ತು ನಾನು ಈ ಕಡೆ ಇದನ್ನೆಲ್ಲ ಮಾಡ್ಕೊತ ಕುಂತಾಗ ಏನೈತಲ್ರಿ, ಅಡುಗೆ ಮಾಡೋದನ್ನು ಆಗಂಗಿಲ್ಲ. ಅದಕ್ಕಾಗಿಯೇ ಬೆಳಗ್ಗೆ ಪಲ್ಯ ಚಪಾತಿ ಮಾಡಿಬಿಟ್ರೆ ಇಡೀ ದಿವಸ ಟೆನ್ಷನ್ ಅನ್ಸಂಗಿಲ್ಲ ಅಂತೇಳಿ ನಾನು ಅಡುಗೆ ಮಾಡಿಟ್ಟಿದ್ದು. ಈಗಿದ್ರೆ ಹೋಳ್ಗೆ ಮಾಡೋಕೆ ಹಿಟ್ಟಷ್ಟೇ ಕಲಸಿಟ್ಬಿಟ್ರೆ ಆಯಿತು. ಮತ್ತು ನೆಕ್ಸ್ಟ್ ರೆಸಿಪಿ ಯಾವ್ದು ಮಾಡ್ತೀನಿ ಅಂತೇಳಿ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಭಾಳ ಮಸ್ತ್ ಐತ್ರಿ ಅದು ಅಂತೂ ಸ್ನ್ಯಾಕ್ಸ್ ರೆಸಿಪಿ. ಈಗಿದ್ರೆ ನಾವು ಅರ್ಧದಷ್ಟು ಗೋಧಿ ಹಿಟ್ಟು, ಅರ್ಧದಷ್ಟು ಮೈದಾದ ಹಿಟ್ಟು, ಅಂದ್ರೆ ನಾವು ಎಷ್ಟು ಹೂರಣ ರೆಡಿ ಮಾಡ್ಕೊತೀವಲ್ಲ ಅಷ್ಟನ್ನು ಹಿಟ್ಟನ್ನು ರೆಡಿ ಮಾಡ್ಕೋಬೇಕ್ರಿ. ಈಗಿದ್ರೆ ನಾನು ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ನಾವು ಚಪಾತಿ ಹಿಟ್ಟು ಹೆಂಗೆ ಕಲ್ಸ್ಕೊತೀವಲ್ರಿ ಅದಕ್ಕನ ಕಲ್ಸ್ಕೋಬೇಕಾಗುತ್ತೆ. ಅಂದ್ರೆ ನಾವು ಹೂರಣ ಹದ ನೋಡ್ಕೊಂಬಿಟ್ಟನೆ ಹಿಟ್ಟು ಕಲ್ಸ್ಕೋಬೇಕು. ಹೂರಣ ಗಟ್ಟಿ ಆಗಿಬಿಟ್ರೆ ಇದು ಹಿಟ್ಟು ಅಳಸಿ ಇಟ್ಬಿಟ್ರೆ ಅದು ಹೋಳ್ಗೆ ಸರಿ ಬರಂಗಿಲ್ಲ. ಮತ್ತು ಹೋಳ್ಗೆ ಸಾರಿ ಹಿಟ್ಟು ಗಟ್ಟಿಯಾಗಿ ಹೂರಣ ಅಳಸಾದ್ರೆ ಅದು ಹೋಳ್ಗೆ ಸರಿ ಆಗಂಗಿಲ್ಲ ರೀ. ಎರಡೂ ಸೇಮ್ ಹದದೊಳಗನ ಇರಬೇಕು. ಅಂದ್ರೆ ಫಸ್ಟಿಗೆ ನಾವು ಹಿಟ್ಟು ಹೂರಣ ಏನು ಕಲಸಿಟ್ಟಿರ್ತೀವಲ್ಲ ಅದನ್ನ ಚೆಕ್ ಮಾಡಿಬಿಟ್ಟು ಒಂದು 2-3 ತಾಸು ಆದಮೇಲೆ ಆಮೇಲೆ ಹಿಟ್ಟು ಕಲಿಸ್ಕೋಬೇಕು. ಸ್ವಲ್ಪ ಅದು ಯಾವ ಹದಕ್ಕೆ ಐತಲ್ಲ ಹಾಗಾಗಿ. ಅಂದರೆ ಹೂರ್ಣನೂ ಗಟ್ಟಿದ್ರೆ ಹಿಟ್ಟು ಗಟ್ಟಿದ್ರೆ ನಡೆಯುತ್ತೆ. ಮತ್ತು ಹೂರ್ಣ ಸ್ವಲ್ಪ ಮೆತ್ತಗಾಗಿ ಹಿಟ್ಟು ಗಟ್ಟಿ ಆಗ್ಬಿಡ್ತಂದ್ರೆ ಹೋಳ್ಗೆ ಅದು ಹೂರ್ಣ ಎಲ್ಲ ಹೊರಗೆ ಬರೋಕೆ ಸ್ಟಾರ್ಟ್ ಆಗುತ್ತೆ ಮತ್ತು ಹರಿಯಾಕೂ ಸ್ಟಾರ್ಟ್ ಆಗ್ತಾವೆ ರೀ. ಹಾಗಾಗಿ ನೋಡ್ಕೊಂಬಿಟ್ಟು ಎರಡು ಹದವಾಗಿ ಕಲಸಿ ಇಟ್ಕೋಬೇಕಾಗುತ್ತೆ. ಈಗಿದ್ರೆ ಹಿಟ್ಟನ್ನು ಕಲಸಿ ಮುಚ್ಚಿಟ್ಟಿದ್ದೀನಿ ರೀ. ಒಂದು ಅರ್ಧ ತಾಸಾದ್ರೂ ನೆನಿಬೇಕಲ್ಲ ಅದು. ಈಗಿದ್ರೆ ನಾನು ಒಂದು ಏನಂತಾರೆ ಇದು ಖಾರ ಶಂಕರಪಾಳಿ ಆದ್ರೂ ಅನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ರೀ. ಈಗಿದ್ರೆ ನಾನು ಒಂದು ದೊಡ್ಡ ಬಟ್ಲಷ್ಟು ಮೈದಾ ಹಿಟ್ಟು ಮತ್ತು ಒಂದು 4-5 ಚಮಚದಷ್ಟು ದೊಡ್ಡ ಚಮಚದಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ರೀ. ಅಂದರೆ ಒಂದು ಬಟ್ಲಷ್ಟು ಮೈದಾ ಹಿಟ್ಟು, ಅರ್ಧ ಬಟ್ಲಷ್ಟು ಕಡಲೆ ಹಿಟ್ಟು ಹಾಕಿದ್ರು ನಡೀತೈತಿ. ಈಗಿದ್ರೆ ಮೈದಾ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಮೈದಾ ಹಿಟ್ಟು ಬಳಸೋಕೆ ಇಷ್ಟ ಇಲ್ಲಾಂದ್ರೆ ನೀವು ಗೋಧಿ ಹಿಟ್ಟಾದ್ರೂ ಇದೇ ರೀತಿ ಬಳಸ್ಬಿಟ್ಟು ಮಾಡ್ಬೋದು. ಸ್ವಲ್ಪ ರವೆ ಹಾಕ್ಬೇಕ್ರಿ, ಚಿರೋಟಿ ರವೆ, ಅಂದರೆ ಕ್ರಿಸ್ಪಿಯಾಗಿ ಬರ್ತಾವಂತೆ ಅಷ್ಟೆ. ಈಗಿದ್ರೆ ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವೈನ, ಜೀರಿಗೆ ಮತ್ತು ಧನಿಯಾ ಪುಡಿ ಮತ್ತು ಸಾರಿ ಜೀರಿಗೆ ಹಾಕಿಲ್ಲ, ಜೀರಿಗೆ ಪುಡಿ ಹಾಕಿದ್ದು, ಧನಿಯಾ ಪುಡಿ ಮತ್ತು ಸ್ವಲ್ಪ ಇಂಗು ಮತ್ತು ಅರ್ಶಿನ ಪುಡಿ ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ ರೀ. ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಖಾರದ ಪುಡಿ. ಮತ್ತು ಇದಕ್ಕೆ ನೀವು ಖಾರದ ಪುಡಿ ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನೂ ಹಾಕಿಬಿಟ್ಟು ಕಲಿಸ್ಬೇಕು, ಅದನ್ನೂ ರುಚಿ ಆಗುತ್ತೆ. ಈಗಿದ್ರೆ ನಾನು ಅದಷ್ಟು ಖಾರದ ಪುಡಿ ಎಲ್ಲ ಹಾಕಿ ಇಟ್ಟಿದ್ದೀನಿ. ಮತ್ತು ಒಂದು 3-4 ಚಮಚದಷ್ಟು ಚಲೋತ್ನಾಗ ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಚಲೋತ್ನಾಗೆ ಕಡಕ್ಕ ಬಿಸಿ ಮಾಡ್ಕೊಂಡ್ಬಿಟ್ಟು ಇದು ಹಿಟ್ಟಿಗೆನ ಹಾಕಬೇಕಾಗುತ್ತೆ ರೀ. ನಾನು ಇದಕ್ಕೆ ಒಂದೆರಡು ಚಮಚದಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿದ್ದೀನಿ ರೀ. ಹಾಕಿ ಎಣ್ಣೆ ಹಾಕಿ ಚಲೋತ್ನಾಗೆ ಈ ರೀತಿ ಕೈಲಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೆ ಹಿಟ್ಟಿಗೆಲ್ಲ ಅದು ಎಣ್ಣೆ ಕೋಟ್ ಆಗ್ಬೇಕ್ರಿ, ಅಂದ್ರೆ ಮಿಕ್ಸ್ ಆಗಬೇಕು. ಹಾಗಾಗಿ ಫಸ್ಟಿಗೆ ಒಂದು ರೌಂಡ್ ಎಲ್ಲ ಚಲೋತ್ನಾಗೆ.
ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಪುರಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಗಟ್ಟಿನೇ ಇರಬೇಕು, ಯಾಕಂದರೆ ಗಟ್ಟಿ ಇದ್ಬಿಟ್ರೆ ಎಣ್ಣೆ ಹೀರ್ಕೊಳಂಗಿಲ್ಲ ನಾವು ಡೀಪ್ ಫ್ರೈ ಮಾಡಿದಾಗ. ಅದಕ್ಕಾಗಿ ಆದಷ್ಟು ಈ ರೀತಿ ಪುರಿ ಹಿಟ್ಟಿನ ಹದಕ್ಕೆ ಗಟ್ಟಿಗೆ ಚಲೋತ್ನಾಗ ಕಲ್ಸ್ಕೋಬೇಕ್ರಿ. ಕಡಲೆ ಹಿಟ್ಟನ್ನು ಜಿಗಿಟಿರುತ್ತೆ ಮತ್ತು ಮೈದಾ ಹಿಟ್ಟು ಜಿಗಿಟಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಕಲಸ ಮುಂದಾಗ ಈ ರೀತಿ ಆಗ್ತಾ ಇರ್ತೈತಿ. ಹಾಗಾಗಿ ಒತ್ತೆಗೆ ಚಲೋತ್ನಾಗ ಕಲಿಸ್ಬಿಟ್ಟು ಒಂದು 10 ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕಾಗುತ್ತೆ ರೀ. ಅದು 10 ನಿಮಿಷ ರೆಸ್ಟ್ ಮಾಡೋಕೆ ಇಟ್ಬಿಟ್ರೆ ಎಲ್ಲ ಬಾಂಡಿಂಗ್ ಚಲೋ ಆಗುತ್ತೆ. ಅಂದ್ರೆ ಹಿಟ್ಟು ನೆನೆಯುತ್ತಲ್ರಿ, ನಾವು ಲಟ್ಸ ಮುಂದಾಗ ಈಸಿಯಾಗಿ ಬರುತ್ತೆ. ಅದಕ್ಕಾಗಿ ಕಲಸಿ ಒಂದು 10 ನಿಮಿಷ ಇಟ್ಟಿದ್ನಿ. ಈಗಿದ್ರೆ ಮೆಣಸಿನ್ಕಾಯಿ ಇದ್ರೆ ಸ್ವಲ್ಪ ಜಾಸ್ತಿನೇ ಇದ್ದು, ಮತ್ತು ನಾವು ಊರಿಗೆ ಹೋದಾಗ ಏನೈತಲ್ರಿ, ಹಂಗೆ ಇಟ್ಬಿಟ್ರೆ ಎಲ್ಲ ಹಾಳಾಗ್ತಾವಲ್ಲ. ಅದಕ್ಕಾಗಿ ಸಣ್ಣ ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪನ್ನು ಉದುರಿಸ್ಬಿಟ್ಟು ಬಿಸಿಲಿಗೆ ಇಟ್ಟರೆ ಆಯಿತು, 2 ದಿವ್ಸನಾಗ ಒಣಗಿ ಬಿಡ್ತಾವೆ. ಅದಕ್ಕಾಗಿ ಎಲ್ಲ ಈ ರೀತಿ ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಇಟ್ಟರೆ ಆಯಿತು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದಂತ ಎಲ್ಲ ಕಟ್ ಮಾಡಿಬಿಟ್ಟು ಬಿಸಿಲಿಗೆ ಇಡಾಕಂತೀನಿ ನೋಡಿರಿ. ಅಂದರೆ ಜಾಸ್ತಿ ಇದ್ದಾಗೂ ಈ ರೀತಿ ಮಾಡ್ಕೋಬೋದು. ಅಂದರೆ ಕೆಲವೊಂದು ಸಲ ನಮ್ಗೆ ತರಕಾಗಂಗಿಲ್ಲ, ಅವಾಗ ಯೂಸ್ ಮಾಡೋಕೆ ಆಗುತ್ತೆ ಮತ್ತು ವೇಸ್ಟ್ನೂ ಆಗಂಗಿಲ್ಲ ರೀ. ಇವಾಗೆಲ್ಲ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಬರ್ತಾವಲ್ಲ, ಅವಾಗ ಈ ರೀತಿ ಕಟ್ ಮಾಡಿಬಿಟ್ಟು ಒಣಗಿಸಿ ಒಂದು ಏರ್ ಟೈಟ್ ಬಾಕ್ಸ್ ಒಳಗೆ ಹಾಕಿ ಇಟ್ಬಿಟ್ರೆ ಆಯಿತು, ಒಂದು ವರ್ಷ ತನಕ ಆರಾಮ್ಸರಿ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ಬೋದು. ಈಗಿದ್ರೆ ನಾನು ಒಂದು ಕಟ್ ಮಾಡಿ ಬಿಸಿಲಿಗೆ ಇಟ್ಟೆ ನೋಡಿರಿ. ಕಡ್ಲಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಹಾಕಿ ಕಲಸಿ ಇಟ್ಟಿದ್ದೆ ಅಲ್ರಿ, ಎಲ್ಲ ಮಸಾಲ ಹಾಕಿಬಿಟ್ಟು ಅದನ್ನ ಚಲೋತ್ನಾಗ ನಾದ್ಕೊಂಡ್ಬಿಟ್ಟು ಮತ್ತೆ 10 ನಿಮಿಷ ಆದಮೇಲೆ ಚಪಾತಿ ಹಿಟ್ಟಿನ ಚಪಾತಿ ಗತ್ಲೆ ಲಟ್ಟಿಸ್ಬಿಟ್ಟು ಕಟ್ ಮಾಡಿ ಈ ರೀತಿ ಡೀಪ್ ಫ್ರೈ ಮಾಡಿಬಿಟ್ರೆ ಆಯಿತು. ಮಸ್ತಾಗಿರೋ ಖಾರದ ಶಂಕರಪಾಳೆ ರೆಡಿ ಆಗ್ತಾವೆ ನೋಡ್ರಿ. ಮಕ್ಕಳಿಗಂತೂ ಈ ರೀತಿ ಮಾಡಿ ಕೊಟ್ಟರೆ ಸಖತ್ ಇಷ್ಟ ಆಗುತ್ತೆ. ಅಂದರೆ ಒಂದ್ಸಲ ಮಾಡಿ ಇಟ್ಬಿಟ್ರೆ ಇದು ಒಂದು 15-20 ದಿವ್ಸಗಟ್ಲೆ ಆರಾಮ್ಸರಿ ಇಟ್ಕೊಂಡು ತಿನ್ಬೋದು ರೀ, ಹಾಳೇನಾಗಂಗಿಲ್ಲ ಮತ್ತು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸ್ವಲ್ಪ ಇದಕ್ಕೆ ನಾನು ಲಾಸ್ಟಿಗೆ ಒಂದು ಮಸಾಲ <laughs> ತೋರಿಸ್ತೀನಿ, ಅದನ್ನ ಮಾಡಿಬಿಟ್ಟು ಹಾಕಿಬಿಟ್ರೆ ಇನ್ನು ಮಸ್ತಾಗಿರ್ತಾವೆ. ಮತ್ತು ಹೊರಗಡೆಯಿಂದ ಚೀಪ್ಸ್ ಬೇಡಕ್ಕೆ ಹೋಗಂಗಿಲ್ಲ ರೀ. ಈ ರೀತಿ ಮನೆಯೊಳಗನ ಮಾಡಿ ಕೊಟ್ಬಿಟ್ರೆ ಅದೇ ರೀತಿ ಚೀಪ್ಸ್ ಟೇಸ್ಟೇ ಇರ್ತೈತಿ. ಅಂದ್ರೆ ಸ್ವಲ್ಪ ಮಸಾಲ ಎಲ್ಲ ರೆಡಿ ಮಾಡಿ ಹಾಕಿಬಿಟ್ರೆ. ಈಗ ನಾನು ರೆಡಿ ಮಾಡಿ ಕಟ್ ಮಾಡಿ ಈ ರೀತಿ ಬಿಸಿ ಎಣ್ಣೆ ಒಳಗೆ ಹಾಕಿ ಡೀಪ್ ಫ್ರೈ ಮಾಡ್ಕೋಬೇಕ್ರಿ. ಒಂದು 3ರಿಂದ 4 ನಿಮಿಷ ಒಂದ್ಸಲ ಡೀಪ್ ಫ್ರೈ ಮಾಡೋಕೆ ಟೈಮ್ ತೊಗೊಳುತ್ತೆ, ಸ್ವಲ್ಪ ಜಾಸ್ತಿನೇ ನಾನು ಹಾಕಿದ್ದು. ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ ಈ ರೀತಿ ಒಂದು 30 ಸೆಕೆಂಡಿಗೆ ಒಂದ್ಸಲ ಮಿಕ್ಸ್ ಮಾಡ್ತಾ ಅದನ್ನ ಫ್ರೈ ಮಾಡ್ಕೋಬೇಕಾಗುತ್ತೆ. ಆಲ್ರೆಡಿ ನಾನು ಒಂದಿಷ್ಟ ಮಾಡಿ ಇಟ್ಟಿದ್ದೀನಿ ರೀ. ನಮ್ಮ ಮನೆಯವರು ಮೊಬೈಲ್ ತೊಗೊಂಡು ನೋಡ್ಕೊತ ಕುಂತಿದ್ರು. ನಾನಿದ್ರೆ ಈ ಕಡೆ ಇದನ್ನೆಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಮತ್ತು ನಮ್ಮ ಮನೆಯವ್ರಿಗೆ ಕರೆದ್ಬಿಟ್ಟು ಸ್ವಲ್ಪ ಆದ್ರೂ ವಿಡಿಯೋ ಮಾಡಿರಿ ಅಂತ ಅಂದ್ಕೂಡಲೇ ಅವರು ವಿಡಿಯೋ ಮಾಡಿದರು. ಅದನ್ನೇನು ಹಿಟ್ಟು ಕಲಸಿಟ್ಟಿರ್ತೀವಲ್ರಿ, ದೊಡ್ಡ ಸೈಜ್ದ ಉಳ್ಳಿ ತೊಗೊಂಬಿಟ್ಟು ಚಲೋತ್ನಾಗ ನಾದ್ಬಿಟ್ಟು ಮೈದಾ ಹಿಟ್ಟನ್ನು ಹಾಕಿಬಿಟ್ಟು ಲಟ್ಟಿಸ್ಕೋಬೇಕ್ರಿ. ಆದಷ್ಟು ತೆಳ್ಳಗೆ ಲಟ್ಟಿಸ್ಕೋಬೇಕು. ಸ್ವಲ್ಪ ಚಪಾತಿಗಿಂತ ತೆಳ್ಳಗೆ ಲಟ್ಟಿಸ್ಬಿಟ್ರೆ ಬೆಸ್ಟ್ ರೀ. ಅಂದರೆ ಡೀಪ್ ಫ್ರೈ ಮಾಡಿದಾಗ ಜಲ್ದಿನೂ ಕ್ರಿಸ್ಪಿಯಾಗಿ ಬರುತ್ತಲ್ಲ, ಹಾಗಾಗಿ ಈ ರೀತಿ ಲಟ್ಟಿಸ್ಬಿಟ್ಟು ನಮಗೆ ಯಾವ ರೀತಿ ಸೈಜ್ ಒಳಗೆ ಬೇಕನ್ ಅಲ್ಲ ಆ ಥರ ಕಟ್ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡ್ಕೊಂಡ್ರಾಯ್ತು. ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ರೆ ಏನಾಯ್ತಲ್ರಿ, ಜಾಸ್ತಿ ಟೈಮ್ ಹಿಡಿಯುತ್ತೆ ಅದನ್ನೆಲ್ಲ ಎತ್ತಿ ಬಿಸಿ ಎಣ್ಣೆಗೆ ಹಾಕಾಕ. ಅದಕ್ಕಾಗಿ ನಾನು ಸ್ವಲ್ಪ ದೊಡ್ಡ ಸೈಜ್ನ ಕಟ್ ಮಾಡ್ಕೊಂಡಿದ್ದು, ಅಂದರೆ ನಾವು ಕಡಾಯಿ ಒಳಗೆ ಹಾಕಕ್ಕೆ ಈಸಿ ಆಗುತ್ತೆ ಅಂಥೇಳಿ.
ಈಗ ಈ ರೀತಿ ಡೀಪ್ ಫ್ರೈ ಮಾಡಿ ಎಲ್ಲ ತಗೋಬೇಕಾಗುತ್ತೆ ನೋಡ್ರಿ. ಒಂದೇ ಸಲಕ್ಕನ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟಾದ್ರೂ ಬಿಸಿ ಎಣ್ಣೆಗೆ ಹಾಕ್ಬೋದು, ಇಲ್ಲಾಂದ್ರೆ ಈ ರೀತಿ ಒಂದು ನಾಲ್ಕು ನಾಲ್ಕು ಒಂದು ಕೈಯಾಗ ತೊಗೊಂಬಿಟ್ಟು ಡೀಪ್ ಫ್ರೈ ಮಾಡೋಕೆ ಹಾಕ್ಬೋದು ನೋಡ್ರಿ. ಸ್ವಲ್ಪ ಇದನ್ನೇ ಬೇಸರ ಅಂತ ಅನ್ಸುತ್ತೆ, ಅಂದರೆ ಕಡಾಯಿ ಒಳಗೆ ಹಾಕೋದೆಲ್ಲ ಎತ್ಬಿಟ್ಟು, ಅದಕ್ಕಾಗಿ ನಾನು ಸ್ವಲ್ಪ ದೊಡ್ಡ ಸೈಜ್ನ ಕಟ್ ಮಾಡ್ಕೊಂಡಿದ್ದು. ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವೆ ನೋಡ್ರಿ. ಅಂದ್ರೆ ಅದು ಏನಂತಾರೆ, ಹೊರಗಡೆ ಸ್ವಲ್ಪ ಅದು ಪಾಪಡ್ ಥರ ಸಿಗ್ತಾವಲ್ಲ ಕಡ್ಲೆ ಹಿಟ್ಟಿನೂ, ಅದೇ ರೀತಿ ಟೇಸ್ಟ್ ಬರುತ್ತೆ. ಈಗಿದ್ರೆ ನಾನು ಅದನ್ನೆಲ್ಲ ಡೀಪ್ ಫ್ರೈ ಮಾಡಿ ತೊಗೊಂಬಿಟ್ಟು ಒಂದು ಪೌಡ್ರ್ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈ ರೀತಿ ಪೌಡ್ರ್ ಮಾಡಿ ಹಾಕಿಬಿಟ್ರೆ ಮಸ್ತಾಗಿರುತ್ತೆ ಟೇಸ್ಟ್ ರೀ. ಚಾಟ್ ಮಸಾಲ ಥರ ಇರುತ್ತೆ. ಈಗಿದ್ರೆ ನಾನು 1-2 ಚಮಚದಷ್ಟು ಸಕ್ಕರೆ, 1 ಚಮಚದಷ್ಟು ಖಾರದ ಪುಡಿ, ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರದ ಪುಡಿ ಹಾಕಬೇಕು. ಮತ್ತು ಸ್ವಲ್ಪ ಆಮ್ಚೂರ್ ಪುಡಿ ರೀ 1-2 ಚಮಚದಷ್ಟು. ಮತ್ತು ಹಂಗೆ ಈ ಕಡೆ ಸ್ವಲ್ಪ ಇನ್ನೂ ಫ್ರೈ ಮಾಡೋ ಇದ್ವಲ್ಲ ಕಡಾಯಿ ಒಳಗೆ, ಅದನ್ನು ಫ್ರೈ ಮಾಡಿಬಿಟ್ಟು ತೆಗೆದು ಈ ಬುಟ್ಟಿಗೆ ಹಾಕಿದ್ದೀನಿ ನೋಡಿರಿ. ಹೊರಗಡೆಯಿಂದ ತರಾಕೆ ಹೋಗ್ಬಿಟ್ರೆ ಅದು ಸರಿಯಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿರಲ್ಲ, ಅಂದ್ರೆ ಜಾಸ್ತಿ ದಿವಸ ಅದನ್ನೇ ಎಣ್ಣೆ ಯೂಸ್ ಮಾಡ್ತಾ ಇರ್ತಾರಲ್ಲ, ಹಾಗಾಗಿ ನಾವು ಫ್ರೆಶ್ ಎಣ್ಣೆ ಒಳಗೆ 1 ಅವರ್ ಟೈಮ್ ಕೊಟ್ರೆ ಆಯಿತು, ಮಸ್ತಾಗಿರುವ ಪಾಪಡ್ ಚಾಟ ರೆಡಿ ಆಗ್ತೈತೆ ನೋಡ್ರಿ, ಸಖತ್ತಾಗಿರುತ್ತೆ. ಈಗ ಇದ್ರಾಗ ಆಮ್ಚೂರು ಪುಡಿ ಮತ್ತು ಧನಿಯಾ ಪುಡಿ ಮತ್ತು ಸ್ವಲ್ಪ ಶುಂಠಿ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ರೀ. ಅಂದ್ರೆ ನಾವು ಎಷ್ಟು ಕ್ವಾಂಟಿಟಿ ಒಳಗೆ ಮಸಾಲೆ ಹಾಕ್ಬೇಕಂತ ಅಂದ್ಕೊಂಡಿರ್ತೀವಲ್ಲ, ನೋಡ್ಕೊಂಬಿಟ್ಟು ಹಾಕಬೇಕಾಗುತ್ತೆ. ಅಂದ್ರೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಶುಂಠಿ ಪುಡಿ, ಅರ್ಧ ಚಮಚದಷ್ಟು ಧನಿಯಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಒಂದು ರೌಂಡ್ ಮಿಕ್ಸಿ ಮಾಡ್ಕೋಬೇಕ್ರಿ. ಈ ರೀತಿ ನಾವು ಪುಡಿ ಮಾಡ್ಕೊಂಬಿಟ್ಟು ಚೂಡಾಕನು ಹಾಕ್ಬೋದು, ಮತ್ತು ಚೀಪ್ಸ್ ಮಾಡಿರ್ತೀವಲ್ಲ ಅದನ್ನೂ ಬಳಸ್ಬೋದು. ಮತ್ತು ಈ ರೀತಿ ಪಾಪಡ್ ಮಾಡಿದಾಗೂ ಈ ಪುಡಿ ಹಾಕಿಬಿಟ್ರೆ ಟೇಸ್ಟ್ ಡಬಲ್ ಆಗುತ್ತೆ ನೋಡ್ರಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಸ್ವಲ್ಪ ಖಾರದ ಪುಡಿ ನೋಡ್ಕೊಂಬಿಟ್ಟು ಹಾಕಬೇಕಾಗುತ್ತೆ. ಅಂದ್ರೆ ಮೊದಲೇ ಹಾಕಿರ್ತೀವಲ್ಲ, ನಾನು ಅದಕ್ಕೆ 1 ಚಮಚನ ಅಷ್ಟೇ ಹಾಕಿದ್ದು, ಕರೆಕ್ಟಾಗಿ ಆಗೈತ್ರಿ. ಎಲ್ಲ ಪುಡಿ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಡಬ್ಬಿಗೆ ಅಥವಾ ಒಂದು ಕವರಿಗೆ ಹಾಕಿಟ್ರೆ ಆಯಿತು. ನಾನು ಊರಿಗೆ ಒಯ್ಯಾಕಂತೇಳಿ ಕವರಿಗೆ ಹಾಕಿನೇ ಇಡಾಕಂತೀನಿ ನೋಡ್ರಿ. ಕವರಿಗೆ ಹಾಕಿ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟು ಇನ್ನಿದ್ರೆ ಹೂರ್ಣ ಕಲಸಿಟ್ಟಿದ್ದೆ ಅಲ್ರಿ, ಶೇಂಗಾದ ಫಿಲ್ಲಿಂಗ್ ಕಲಸಿಟ್ಟಿದ್ದೆ ಅಲ್ಲ, ಅದನ್ನು ಈ ರೀತಿ ಗಟ್ಟಿ ಆಗೈತೆ ನೋಡ್ರಿ. ಒಂದು 3-4 ತಾಸು ಆದ್ಮೇಲೆ, ಅಂದ್ರೆ ಬೆಳಗ್ಗೆ 10 ಗಂಟೆಕನ ಕಲಸಿಟ್ಟಿದ್ದು, ಇವಾಗ ಟೈಮ್ 3 ಗಂಟೆ ಆಗಿ ಹೋಗೈತಿ. ಇವಾಗ ಹೋಳ್ಗೆ ಸ್ಟಾರ್ಟ್ ಮಾಡಿದ್ದೀನಿ, 4-5 ತಾಸು ಮೇಲೆ ಆಯ್ತು ರೀ. ಈಗ ನಮಗೆ ಯಾವ ಸೈಜ್ ಹೋಳ್ಗೆ ಬೇಕಲ್ಲ ಅಂದ್ರೆ ಎಷ್ಟು ನೋಡ್ಕೊಂಬಿಟ್ಟು ಉಳ್ಳಿ ಮಾಡಿ ಇಟ್ಕೋಬೇಕಾಗುತ್ತೆ. ಒಂದು ಸಲ ಮಾಡಿ ಇಟ್ಬಿಟ್ರೆ ಪದೇ ಪದೇ ಕೈಯೆಲ್ಲ ಜಿಗಟ್ ಜಿಗಟ್ ಆಗುತ್ತಲ್ರಿ, ಆ ರೀತಿ ಆಗಂಗಿಲ್ಲ. ಅದಕ್ಕಾಗಿ ಈ ರೀತಿ ನಮ್ಗೆ ಎಷ್ಟು ಹೋಳ್ಗೆ ಮಾಡ್ಕೋಬೇಕಾಗಿರ್ತೈತಲ್ಲ ಆ ರೀತಿ ಒಂದು ಉಂಡೆ ಮಾಡಿ ಇಡಬೇಕಾಗುತ್ತೆ. ಅಂದ್ರೆ ಒಂದೇ ಸಲಕ್ಕನೇನು ಮಾಡ್ಬೇಕಂತೇನಿಲ್ಲ ರೀ. ಇದನ್ನ ಹೂರ್ಣ ರೆಡಿ ಮಾಡಿ ಒಂದು 4-5 ದಿವ್ಸನೂ ಇಟ್ಬಿಟ್ರು ಏನು ಹಾಳಾಗಂಗಿಲ್ಲ ರೀ. ಅಂದ್ರೆ ಮಾಡೋಕೆ ಆಗ್ಲಿಕ್ಕಂದ್ರೆ ಆ ರೀತಿನೂ ಮಾಡ್ಬೋದು, ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೋಬೋದು. ಒಂದು 4-5 ದಿವಸ ಇಡ್ಬೋದು. ಅಂದ್ರೆ ಹೊರಗಡೆನೇ ಇಟ್ಟರೆ ನಡೆಯುತ್ತೆ, ಫ್ರಿಜ್ ಒಳಗೇನು ಇಡೋ ಅವಶ್ಯಕತೆ ಇಲ್ಲ ರೀ. ಈಗ ನಾನು ಏನದು ಹೂರ್ಣ ರೆಡಿ ಮಾಡಿ ಇಟ್ಟಿದ್ದೆ ರೀ, ಎಲ್ಲನೂ ಉಂಡೆ ಈ ರೀತಿ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಹೋಳ್ಗೆ ಮಾಡೋಕೆ ಈಸಿಯಾಗಿ ಆಗುತ್ತೆ. ಪದೇ ಪದೇ ಮಾಡ್ಕೋದಂದ್ರೆ ಸ್ವಲ್ಪ ಕೈಯೆಲ್ಲ ಜಿಗಿಟಾಗ್ಬಿಟ್ಟು ಹೋಳ್ಗೆ ಮಾಡಮ್ದ ಬರೀ ಕೈ ಜಿಗಿಟ್ ಜಿಗಿಟ್ ಥರ ಅನಿಸುತ್ತಲ್ಲ, ಅದಕ್ಕಾಗಿ ಈ ರೀತಿ ಉಂಡೆ ಮಾಡಿ ಇಟ್ಬಿಟ್ರೆ ಆಯಿತು, ಪಟ್ ಪಟ್ ಹೋಳ್ಗೆ ಮಾಡ್ಕೊಂಡ್ಬಿಡ್ಬೋದು ನೋಡಿರಿ. ಅಂದರೆ ಇದು ಹೋಳ್ಗೆ ಮಾಡೋಕೆ ಕಷ್ಟ ಅಂತ ಅನ್ಸಂಗಿಲ್ಲ, ಬೆನ್ಸಕ್ಕೆ ಸ್ವಲ್ಪ ಟೈಮ್ ತೊಗೋತ್ರಿ. ಅಂದರೆ ಸಣ್ಣ ಉರಿ ಒಳಗೆ ಸ್ವಲ್ಪ ನಿಧಾನವಾಗಿ ಬೆನ್ಸ್ಕೋಬೇಕು. ಪಟ್ ಪಟ್ ಬೆನ್ಸ್ಕೊಂಡ್ಬಿಟ್ರೆ ಮೆತ್ತಗೆ ಆಗ್ತಾವೆ, ಕ್ರಿಸ್ಪಿಯಾಗಿ ಆಗಂಗಿಲ್ಲ ರೀ. ಶೇಂಗಾದ ಹೋಳ್ಗೆ ಯಾವಾಗಲೂ ಮ್ಯಾಲಿನ ಲೇಯರ ಚಲೋ ಹೊತ್ನಾಗೆ ಬೆನಿಬೇಕಾಗುತ್ತೆ. ಅದಕ್ಕಾಗಿ ಅಂದ್ರೆ ಎರಡು ತವಿ ಇಟ್ಬಿಟ್ರೆ ನನಗದು ಕೆಲಸ ಜಾಸ್ತಿ ಅನಿಸುತ್ತೆ, ಫಾಸ್ಟಾಗೆ ಮಾಡಿಬಿಡ್ಬೇಕಾಗುತ್ತೆ. ಅದಕ್ಕಾಗಿ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, 1.5 ತಾಸು ಬೇಕಾಯ್ತು ರೀ ಇಷ್ಟ ಹೋಳ್ಗೆ ಮಾಡೋಕೆ. ಬೆಳಗ್ಗೆಯಿಂದ ಬರೀ ಹೋಳ್ಗೆ ಮಾಡೋದು, ಅದನ್ನ ಸ್ನ್ಯಾಕ್ಸ್ ಮಾಡೋದ್ರೊಳಗನೆ ಹೊತ್ತು ಮುಳುಗಿಬಿಡ್ತೀವಿ ಇವತ್ತು. ನಮ್ಮ ಮನೆಯವ್ರು ಇದ್ರೆ ಇದಕ್ಕೆ ಏನ್ರ ತುಪ್ಪ, ಎಣ್ಣೆ, ನೀರು ಏನ್ರ ಹಚ್ಚಿ ಸ್ವಲ್ಪ ಒಣ ಒಣ ಅನ್ಸಾಕತ್ತಾವ ಅಂತ ಅನ್ನಕತ್ತಿದ್ರು. ಅಂದರೆ ಶೇಂಗಾದೊಳಗನೆ ಎಣ್ಣೆ ಅಂಶ ಇರುತ್ತೆ, ನಾವು ಶೇಂಗಾದ ಹೋಳ್ಗೆಗೆ ಎಣ್ಣೆ ಹಚ್ಚಂಗಿಲ್ಲ ರೀ. ಹಾಗಾಗಿ ನಾನು ಹಚ್ಚಾಕತ್ತಿದ್ಲ ಅವ್ರಿಗೆ ಈ ರೀತಿ ಒಣ ಒಣ ಅನ್ಸಾಕತ್ತಿದ್ವು ಅಂದ್ರೆ ಅದು ಮಾಡಿದ್ಮೇಲೆ ಒಂದು ತಾಸು 2 ತಾಸು ಬಿಟ್ಮೇಲೆ ಅದು ಎಣ್ಣೆ ಎಲ್ಲ ಹಿಟ್ಟಿಗೆ ಹೀರ್ಕೊಂಡಂಗೆ ಆಗುತ್ತೆ ರೀ. ಅವಾಗ ಎಣ್ಣೆ ಥರ ಅನ್ಸುತ್ತೆ. ಆದ್ರೆ ನೀರು ಹಚ್ಚು, ಎಣ್ಣೆ ಹಚ್ಚು, ತುಪ್ಪ ಹಚ್ಚು ಅಂತ ಅಂದ್ಕೂಡ್ಲೆ ನನಗೂ ಒಂದೊಂದು ಸಲ ಸಿಟ್ಟು ಬರ್ತಾ ಇರ್ತೈತಿ. ಅಂದ್ರೆ ಅವ್ರಿಗೆ ಗೊತ್ತಾಗಂಗಿಲ್ಲ ಅಲ್ರಿ, ಸುಮ್ಮನೆ ಮಾಡಿಕೊಟ್ಟಿದ್ದು ತಿನ್ನೋದಷ್ಟೇ ಗೊತ್ತಿರುತ್ತೆ. ಆದರೆ ಮಾಡಿದಾಗ ಈ ರೀತಿ ಅವರು ಅಂದಾಗ ನಮಗೂ ಸಿಟ್ಟು ಬರ್ತಾ ಇರ್ತೈತಿ. ಯಾವಾಗಲೂ ಹೋಳ್ಗೆ ನಾವು ಮಾಡೋ ಮುಂದಾಗ ರೀ ಹೂರ್ಣ ಹೋಳ್ಗೆನೇ ಮಾಡಲಿ ಮತ್ತು ಶೇಂಗಾದ ಹೋಳ್ಗೆನೇ ಮಾಡಲಿ, ಹೂರ್ಣಕ್ಕಿಂತ ಹಿಟ್ಟನ್ನು ಸ್ವಲ್ಪ ಕಡಿಮೆ ತೊಗೊಂಡನೇ ಹೋಳ್ಗೆ ಮಾಡಬೇಕು. ಅವಾಗನ ಅದು ಚಲೋ ಅನ್ಸುತ್ತೆ ರೀ, ಅಂದ್ರೆ ರುಚಿ ಅನ್ಸುತ್ತೆ. ಹಿಟ್ಟು ಜಾಸ್ತಿ ಆಗ್ಬಿಟ್ರೆ ಏನೈತಲ್ಲ, ಬರೀ ನಾವು ಚಪಾತಿ ತಿಂತಾ ಇದೀವಿ ಅಂತೇಳಿ ಫೀಲ್ ಬರುತ್ತೆ. ಹಾಗಾಗಿ ಸ್ವಲ್ಪ ಹೂರ್ಣ ಕಡಿಮೆನೇ, ಸಾರಿ, ಹಿಟ್ಟು ಕಡಿಮೆನೇ ತೊಗೋಬೇಕು. ಮತ್ತು ಹೋಳ್ಗೆ ಮಾಡಿದ ತಕ್ಷಣ ಅದನ್ನ ಒಂದ್ರ ಮೇಲೆ ಒಂದು ಇಟ್ಬಿಟ್ರೆ ಅದು ಮೆತ್ತಗಾಗ್ಬಿಡ್ತಾವ್ರಿ. ಹಾಗಾಗಿ ಸ್ವಲ್ಪ ಈ ರೀತಿ ಆರಾಕ್ಬೇಕು. ಮತ್ತು ಎಲ್ಲ ಆದಮೇಲೆ ಏನೈತಲ್ಲ, ಒಂದು ಅರ್ಬಿ ಮೇಲೆ ಒಂದು 2 ತಾಸು ಆರಾಕ್ಬಿಟ್ಟು ಆಮೇಲೆ ಎತ್ತಿಟ್ಕೋಬೇಕಾಗುತ್ತೆ. ಅಂದ್ರೆ ಶೇಂಗಾದ ಹೋಳ್ಗೆ ಮಾಡಮ್ದಾಗ ಇದೇ ರೀತಿ ಮಾಡ್ಬೇಕ್ರಿ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲಾರ್ದವ್ರಿಗೆ ಹೇಳ್ದೆ ಅಷ್ಟೇ ರೀ. ಇನ್ನು ಪಟ್ ಪಟ್ ಎಲ್ಲ ಹೋಳ್ಗೆ ಅಷ್ಟು ಮುಗಿಸ್ಬೇಕಂದ್ರೆ 5 ಗಂಟೆ ಆಗಿತ್ತು. ಮತ್ತು ಎಲ್ಲ ಕೆಲಸ ಮುಗಿಸಿ ಕೈಕಾಲು ಮುಖ ತಗೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇನ್ನಿದ್ರೆ ಚುಮ್ಮರಿ ರೆಡಿ ಮಾಡಾಕಂತೀನಿ ನೋಡ್ರಿ. ಇದೊಂದು ರೆಡಿ ಮಾಡಿ ಇಟ್ಬಿಟ್ರೆ ಆಯಿತು, ನಾಳೆ ಬರೀ ಚಪಾತಿ ಪಲ್ಯ ಮಾಡ್ಕೊಂಬಿಟ್ರೆ ಆಗುತ್ತೆ. ಮತ್ತು ಇದನ್ನೆಲ್ಲ ಮಾಡೋದು, ಬಾಂಡೆ ತೊಳೆಯೋದು ಅದೊಂದು ದೊಡ್ಡ ಕೆಲಸ ರೀ. ಅದಕ್ಕಾಗಿ ಈಗ ಮಾಡಿ ಇಟ್ಬಿಟ್ರೆ ಆಯಿತು. ಮತ್ತು ಅದೇ ಕಡಾಯಿ ಒಳಗೆ ನಾನು ಏನು ಪಾಪಡ ಫ್ರೈ ಮಾಡಿದ್ದೆಲ್ಲ ಅದ್ರೊಳಗನ ಚುಮ್ಮರಿ ಮಾಡ್ಕೊಂಬಿಟ್ರೆ ಆಯಿತು. ಮತ್ತು ಪದೇ ಪದೇ ಅದು ಹೊಳ್ಳಿ ಎಣ್ಣೆ ಬಳಸಾಕೂ ಆಗಂಗಿಲ್ಲಲ್ರಿ. ಹಾಗಾಗಿ ನಾನು ಏನಾದರೂ ಫಂಕ್ಷನ್ ಅಂತಂದ್ರೆ ಹಬ್ಬ ತಿದ್ದಾಗ ಇದೇ ರೀತಿ ಮಾಡ್ಬಿಡ್ತೀನಿ. ಡೀಪ್ ಫ್ರೈ ಮಾಡಿದ್ರಾಗನ ಚುಮ್ಮರಿಗೆ ಒಗ್ಗರಣೆ ಹಾಕ್ಬಿಡ್ತೀನಿ. ಚುಮ್ಮರಿನೂ ರೆಡಿ ಆಗ್ಬಿಡ್ತಾವೆ ನೋಡ್ರಿ. ಇನ್ನು ಮಸ್ತಾಗೆ 1 ಕೆಜಿ ಅಷ್ಟು ಚುಮ್ಮರಿನೂ ರೆಡಿ ಮಾಡಾಕಂತೀನಿ. ನಮ್ಗೆ ತಿನ್ನಾಕೂ ಆಗ್ತಾವೆ ಮತ್ತು ಕಟ್ಕೊಂಡು ಹೋಗಾಕೂ ಆಗ್ತಾವಂತ ರೆಡಿ ಮಾಡಿ ಇಟ್ರೆ ಆಯಿತು.
ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಅಡುಗೆ ಊಟ ಇನ್ನೂ ಮಾಡಬೇಕು. ಇದು ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಊಟ ಮಾಡ್ರೆ ಐತಂತ ಈಗ ಇದನ್ನ ರೆಡಿ ಮಾಡಾಕಂತೀನಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ. ಮತ್ತೆ ಹೊಸ ಲಾಗ್ ಜೊತೆಗೆ ಸಿಗ್ತೀವಿ ರೀ.